ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ ಪ್ರಥಮವಾಗಿ ನೋಡ್ತಾ ಇದ್ರು ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀವಿ ಸ್ನೇಹಿತರೆ. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಗಂಡನ ಆಸ್ತಿಯಲ್ಲಿ ಹೆಂಡತಿಗೆ ಹಕ್ಕಿದೆಯಾ? ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಕೊಡ್ತೀನಿ. ಯಾಕೆಂತ ಹೇಳಿದ್ರೆ ಇದ್ರ ಬಗ್ಗೆ ತುಂಬ ಕ್ವಶನ್ಗಳು, ತುಂಬ ಕಮೆಂಟ್ಗಳನ್ನು ಮಾಡಿದ್ರಿ, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಒಂದು ಗಂಡ ಹೆಂಡತಿ ಅಂತ ಹೇಳಿದ್ಮೇಲೆ ಒಂದು ಪ್ರತಿಯೊಂದು ಒಂದು ರೈಟ್ಸು, ಆಬ್ಲಿಗೇಷನ್ ಎಲ್ಲವೂ ಇರುತ್ತೆ, ಒಂದು ಹಕ್ಕು ಬಾಧ್ಯತೆಗಳಿರುತ್ತೆ. ಇಬ್ಬರ ನಡುವೆಯಲ್ಲೂ ಸಹ ಹಕ್ಕು ಬಾಧ್ಯತೆಗಳಿರ್ತವೆ ಅಂತ ಹೇಳ್ಬೋದು. ಆದರೆ ಆಸ್ತಿಗೆ ಸಂಬಂಧಪಟ್ಟಂತೆ ಹೆಂಡತಿಗೆ ಯಾವ ರೀತಿಯಾದ ಹಕ್ಕು ಇದೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಏನಂತ ಹೇಳಿದ್ರೆ, ಗಂಡನಿಗೆ ಸ್ವಯಾರ್ಜಿತ ಆಸ್ತಿ ಆಗಿರ್ಬೋದು ಅಥವಾ ಪಿತ್ರಾರ್ಜಿತ ಆಸ್ತಿಯಿಂದ ಬಂದಂತಾಗಿರ್ಬೋದು, ಯಾವುದೇ ಆಸ್ತಿಯಲ್ಲೂ ಸಹ ಹೆಂಡತಿಗೆ ಯಾವುದೇ ರೀತಿಯ ಹಕ್ಕುಗಳನ್ನು ಹೊಂದಿರಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಒಂದು ಗಂಡನ ತಂದೆಯ ಮನೆಯಿಂದ ಪಿತ್ರಾರ್ಜಿತ ಆಸ್ತಿಯಾಗಿ ಬಂದಂಥ ಆಸ್ತಿಯಾಗಿರ್ಬೋದು ಅಥವಾ ಗಂಡನೇ ಸ್ವಂತ ದುಡಿದು ಸಂಪಾದನೆ ಮಾಡಿದಂಥ ಆಸ್ತಿಯಾಗಿರ್ಬೋದು, ಯಾವುದೇ ಆಸ್ತಿಯಲ್ಲೂ ಸಹ ಹೆಂಡತಿಗೆ ಒಂದು ರೈಟ್ಸನ್ನು ಕ್ಲೈಮ್ ಮಾಡೋದು ಬರೋದಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂತ ಹೇಳಿದ್ರೆ, ಏನು ಪಿತ್ರಾರ್ಜಿತ ಆಸ್ತಿಯನ್ನು ಬಂದಿರುತ್ತೆ, ಆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಕೇವಲ ಅವರ ಮಕ್ಕಳ ಮೊಮ್ಮಕ್ಕಳಿಗೆ ಮಾತ್ರ ಒಂದು ಹಕ್ಕನ್ನು ಹೊಂದಿರ್ತಾರೆ, ಹೆಂಡತಿಗೆ ಹಕ್ಕು ಬರೋದಿಲ್ಲ. ಇನ್ ಕೇಸು ಹೆಂಡತಿಗೆ ಮಕ್ಕಳಿದ್ರೆ ಅಂಥ ಸಂದರ್ಭದಲ್ಲಿ ಬೇಕಾದ್ರೆ ಮಕ್ಕಳ ಹೆಸರಿನಲ್ಲಿ ಬೇಕಾದ್ರೆ ನೀವು ಪಾರ್ಟಿಷನ್ ಸೂಟನ್ನು ಹಾಕಿಸಿ ಮಕ್ಕಳಿಗೆ ನೀವು ಆ ಆಸ್ತಿನ ಕೊಡಿಸ್ಬೋದು. ಆದರೆ ನೀವು ಆ ಆಸ್ತಿಯಲ್ಲಿ ಕ್ಲೈಮನ್ನು ಕೇಳೋಕ್ಕೆ ಬರೋದಿಲ್ಲ. ಒಂದು ವೇಳೆ ಗಂಡ ಸ್ವಯಾರ್ಜಿತವಾಗಿ ತುಂಬ ಆಸ್ತಿಗಳನ್ನ ಸಂಪಾದನೆ ಮಾಡಿದ್ದಾರೆ ಅಂದ್ಕೊಳ್ಳಿ, ತುಂಬ ಆಸ್ತಿಗಳು ಸಂಪಾದನೆ ಮಾಡಿದರೂ ಸಹ ಆ ಆಸ್ತಿಯಲ್ಲಿ ನಾನು ಡೈವರ್ಸ್ ತಗೋತಾ ಇದ್ದೀನಿ, ಹಾಗಾಗಿ ನನಗೆ ಅರ್ಧ ಆಸ್ತಿ ಬೇಕು ಅಂತ ಹೇಳಿ ನೀವು ಕ್ಲೈಮನ್ನು ಕೇಳೋಕ್ಕೆ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಅವರ ಸ್ವಯಾರ್ಜಿತ ಆಸ್ತಿಯಾಗಿರುತ್ತೆ. ನೀವು ಗಂಡನಿಂದ ಕೇವಲ ಮೇಂಟೆನೆನ್ಸ್ ಮಾತ್ರ ಕೇಳ್ಬೋದು, ಯಾವುದೇ ಕಾರಣಕ್ಕೂ ಆಸ್ತಿಯನ್ನು ಕೇಳೋಕ್ಕೆ ಬರೋದಿಲ್ಲ. ಏನು ಗಂಡನ ಮನೇಲಿ ತಂದೆ ತಾಯಿದ್ರು ಚೆನ್ನಾಗಿದ್ದಾರೆ, ಗಂಡನ ಹೆಸರಲ್ಲಿ ಪ್ರಾಪರ್ಟಿ ಇಲ್ಲದೆ ಇರ್ಬೋದು, ತಂದೆ ತಾಯಿ ಹೆಸರಲ್ಲಿ ಪ್ರಾಪರ್ಟಿ ಇದೆ, ಆ ಪ್ರಾಪರ್ಟಿಲಿ ನನಗೆ ಅರ್ಧ ಶೇರ್ ಕೊಡಿಸಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಅರ್ಧ ಶೇರ್ ಬರೋದಿಲ್ಲ. ಏನು ಗಂಡ ಮೇಂಟೆನೆನ್ಸನ್ನು ಕೊಡ್ತಾನೋ ಮೇಂಟೆನೆನ್ಸ್ ಮಾತ್ರ ನೀವು ತಗೋಬೇಕಾಗತ್ತೆ. ಗಂಡನ ಆಸ್ತಿಯಲ್ಲಿ ಪ್ರಾಪರ್ಟಿಲಿ ನೀವು ಶೇರನ್ನು ಕೇಳಕ್ಕೆ ಬರೋದಿಲ್ಲ. ಒಂದು ವೇಳೆ ಇಬ್ಬರೂ ಸೇರಿ ಏನಾರ ಪ್ರಾಪರ್ಟಿ ಪರ್ಚೇಸ್ ಮಾಡಿದರೆ, ಒಂದೇನೋ ಒಂದು ಸೈಟಾಗೆ ಒಂದು ನೀವೊಂದು 10 ಲಕ್ಷನೋ ಗಂಡ ಒಂದು 10 ಲಕ್ಷನೋ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡಿ ಗಂಡನ ಹೆಸರಿಗೆ ಏನಾದ್ರು ರಿಜಿಸ್ಟ್ರೇಷನ್ ಮಾಡಿದರೆ ಅಂಥ ಸಂದರ್ಭದಲ್ಲಿ ನೀವು ಏನಾರು ಅಮೌಂಟ್ ಕೊಟ್ಟಿರೋದಕ್ಕೆ ಏನಾರು ಪುರಾವೆ ಇದ್ದರೆ, ಸಾಕ್ಷಿಗಳಿದ್ದರೆ ಆವಾಗ ಬೇಕಾದ್ರೆ ನೀವು ಆ ಆಸ್ತಿಯಲ್ಲಿ ನನಗೂ ಭಾಗ ಇದೆ ಅಂತ ಕೇಳ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಸಹ ಸ್ವಯಾರ್ಜಿತ ಆಸ್ತಿ ಆಗಲಿ ಅಥವಾ ಪಿತ್ರಾರ್ಜಿತ ಆಸ್ತಿ ಆಗಲಿ ಎರಡೂ ಆಸ್ತಿಯಲ್ಲಿ ಹೆಂಡತಿಗೆ ಕೇಳಲು ಹಕ್ಕಿರೋದಿಲ್ಲ ಸ್ನೇಹಿತರೆ. ಒಂದು ವೇಳೆ ಒಂದು ವೇಳೆ ಗಂಡ ತೀರ್ಕೊಬಿಟ್ಟ ಅಂದ್ಕೊಳ್ಳಿ, ಗಂಡ ತೀರ್ಕೊಂಡ ನಂತರದಲ್ಲಿ ಗಂಡ ತೀರ್ಕೊಂಡ ನಂತರದಲ್ಲಿ ಹೆಂಡತಿ ಮತ್ತು ಮಕ್ಕಳಿಗೆ ಮಾತ್ರವೇ ಅಧಿಕಾರವನ್ನು ಹೊಂದಿರ್ತಾರೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಗಂಡ ಅಣ್ಣ ತಮ್ಮದಿರಾಗಲಿ, ಅಕ್ಕ ತಂಗಿರಾಗಲಿ ಅಥವಾ ತಂದೆ ತಾಯಿಗಳಾಗಲಿ ಯಾರಿಗೂ ಸಹ ಗಂಡ ಅವನ ಆಸ್ತಿಯಲ್ಲಿ ಹಕ್ಕನ್ನು ಒಳಗೊಂಡಿರಲ್ಲ. ಯಾರು ಹೆಂಡತಿ ಮಕ್ಕಳು ಇರ್ತಾರೆ ಅವರಿಗೆ ಆ ಗಂಡನ ಆಸ್ತಿಯಲ್ಲಿ ಸಂಪೂರ್ಣವಾದ ಹಕ್ಕನ್ನು ಹೊಂದಿರ್ತಾರೆ ಸ್ನೇಹಿತರೆ. ಆದರೆ ಹೆಂಡತಿಗೆ ಮಾತ್ರ ಫುಲ್ ಬರುತ್ತಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಎಕ್ಸಾಂಪಲ್ಲು, ಒಂದು 4 ಎಕರೆ ಜಮೀನಿದ್ರೆ, 3 ಜನ ಮಕ್ಕಳಿದ್ರೆ ಎಲ್ರಿಗೂ ಒಂದೊಂದು ಎಕರೆ ಜಮೀನು ಹೋಗುತ್ತೆ ಹೊರತು ಪೂರ್ತಿ ಶೇರು ಹೆಂಡತಿಗೆ ಆಗಲಿ ಅಥವಾ ಪೂರ್ತಿ ಶೇರು ಮಕ್ಕಳಿಗೆ ಆಗಲಿ ಬರೋದಿಲ್ಲ. ಎಲ್ರಿಗೂ ಸಹ ಈಕ್ವಲ್ ಶೇರ್ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಒಂದು ವೇಳೆ ಸ್ವಯಾರ್ಜಿತ ಆಸ್ತಿಯಲ್ಲಿ ಗಂಡ ಮರಣದ ಮುಂಚೆನೆ ಯಾರಿಗಾರು ಒಂದು ವಿಲ್ಲನ್ನು ಬರೆದಿದ್ರೆ ಅಥವಾ ಯಾರಿಗಾರು ಒಂದು ಗಿಫ್ಟನ್ನು ಕೊಟ್ಬಿಟ್ಟಿದ್ರೆ ಅಂಥ ಸಂದರ್ಭದಲ್ಲೂ ಸಹ ಹೆಂಡತಿಯಾದವರು ಆ ಕ್ಲೈಮನ್ನು ಕೇಳಕ್ಕೆ ಬರೋದಿಲ್ಲ. ಯಾರೋ ಒಬ್ರಿಗೆ ಅವ್ರಿಗೆ ಬೇಕಾದಂಥ ವ್ಯಕ್ತಿಗೆ ಒಂದು ವಿಲ್ಲನ್ನು ಮಾಡಿದರೆ, ನಾನು ನನ್ನ ಕಷ್ಟ ಕಾಲಕ್ಕೆ ಇವ್ರು ಬಂದು ನೋಡ್ಕೊಂಡಿದ್ರು, ನನ್ನ ಹೆಂಡತಿ ಮಕ್ಕಳನ್ನ ನೋಡಿರಲಿಲ್ಲ, ಹಾಗಾಗಿ ಪೂರ್ತಿ ಆಸ್ತಿ ಇಂಥವರಿಗೆ ಸೇರಿದ್ದು ಅಂತ ಏನಾರು ವಿಲ್ಲನ್ನು ಮಾಡಿ ಮರಣ ಹೊಂದಿದ್ರೆ ಅಂಥ ಸಂದರ್ಭದಲ್ಲೂ ಸಹ ನೀವು ಮೇಂಟೆನೆನ್ಸ್ ಕ್ಲೈಮ್ ಮಾಡೋ, ಅದು ಪ್ರಾಪರ್ಟಿನ ಕ್ಲೈಮ್ ಮಾಡೋಕೆ ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಕ್ಲಿಯರಾಗಿ ತಿಳ್ಕೊಳ್ಳಿ, ಗಂಡನ ಆಸ್ತಿಯಲ್ಲಿ ಯಾವುದೇ ಕಾರಣಕ್ಕೂ ನೀವು ಒಂದು ರೈಟ್ಸನ್ನು ಕ್ಲೈಮ್ ಮಾಡೋಕ್ಕೆ ಬರೋದಿಲ್ಲ. ಕೇವಲ ನೀವು ಒಂದು ಮೇಂಟೆನೆನ್ಸ್ ಆರ್ಡರ್ನ ಮಾತ್ರನೇ ಕೇಳ್ಬೋದು. ಇದಿಷ್ಟು ಗಂಡನ ಆಸ್ತಿಯಲ್ಲಿ ಒಂದು ಹೆಂಡತಿಯಾದವಳು ಒಂದು ಪ್ರಾಪರ್ಟಿ ರೈಟ್ಸನ್ನು ಕೇಳ್ಬೋದಾ ಇಲ್ವಾ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.